ನಮಸ್ತೆ, ನಾನು ಸಂಜೀವ್ ಕುಮಾರ್ ಚೌಹಾಣ್ ಅಂತ, ವಲಯ ಅರಣ್ಯಾಧಿಕಾರಿ, ವನ್ಯಜೀವಿ ವಲಯ ಚಿಂಚೋಳಿ. ಆ, ಇಂದು ಎಪ್ಪತ್ತೊಂದನೇ ವನ್ಯಜೀವಿ ಸಪ್ತಾಹದ ಅಂಗವಾಗಿ ನಮ್ಮ ಚಿಂಚೋಳಿ ವನ್ಯಜೀವಿ ವಲಯದ ವತಿಯಿಂದ ಆ, ಕುಂಚಾರಾಮ್ ಗ್ರಾಮಕ್ಕೆ ಹೊಂದಿಕೊಂಡಿರುವ ಲಕ್ಷ್ಮಣಸಾಗರ್ ಅರಣ್ಯ ಪ್ರದೇಶದಲ್ಲಿ ಆ, ಈ ಒಂದು ಸಪ್ತಾಹದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಆ, ನಮ್ಮ ಸಿ- ಸಿಬ್ಬಂದಿಗಳೆಲ್ಲ ಸೇರಿಕೊಂಡು ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಅದರಲ್ಲಿ ಬೀಟ್ ಪ್ಲಾಸ್ಟಿಕ್ ಅನ್ನೋ ರೀತಿಯಲ್ಲಿ ಅನೇಕ ಗ್ರಾಮಕ್ಕೆ ಹೊಂದಿಕೊಂಡಿರುವ ಅರಣ್ಯ ಪ್ರದೇಶ ಇರೋದ್ರಿಂದ ರಸ್ತೆ ಬದಿ ಅನೇಕ ಪ್ಲಾಸ್ಟಿಕ್ಗಳು, ಅನೇಕ ತ್ಯಾಜ್ಯ ವಸ್ತುಗಳೆಲ್ಲ ಇದ್ವು. ಅದನ್ನ ಟ್ರ್ಯಾಕ್ಟರ್, ಒಂದು ಐದು ಟ್ರ್ಯಾಕ್ಟರ್ ಪ್ಲಾಸ್ಟಿಕ್ ಅನ್ನು ಆ, ಸೇವಾ ಮನೋಭಾವದಿಂದ ನಾವೆಲ್ಲ ಸಿಬ್ಬಂದಿಗಳನ್ನು ಸೇರಿಕೊಂಡು ಆ, ಸ್ವಚ್ಛಗೊಳಿಸಿದೀವಿ. ಇದರಿಂದ ಜನರಲ್ಲಿ ಜನರಿಗೂ ಕೂಡ ಇದರಿಂದ ಒಂದು ಅರಿವು ಮೂಡಬೇಕು. ಪ್ಲಾಸ್ಟಿಕ್ ಅಂತ ಪ್ಲಾಸ್ಟಿಕ್ ಗಳನ್ನೆಲ್ಲ ಅರಣ್ಯ ಪ್ರದೇಶದಲ್ಲಿ ಬಿಸಾಡಬಾರ್ದು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಜನರಲ್ಲಿ ಜನಗಳಲ್ಲಿ ಅರಿವು ಮೂಡ್ಲಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.